ಹದಿನೈದು ಎಕರೆ ರೀ ಗೊಂಜಾಳ ಹಾಕಿದಾರ್ರಿ.
ಹಾ.
ಐದ್ ಎಕರೆನ ಅಲ್ಟ್ರಾನ್ ಹೊಡ್ಸಿದ್ರಿ, ಐದ್ ಎಕರೆನ ಹುಸಿ ಹೊಡ್ಸಿದಾರ್ರಿ.
ಹಾ.
ಒಟ್ಟ ಹರ್ಕೋರಿ ಅನ್ನತೈತಿ ನೋಡ್ರಿ ಅದು ಗೊಂಜಾಳ.
ಹಾ.
ಹರ್ಕೋರಿ ಅನ್ನತೈತಿ ನೋಡ್ರಿ ಇದು.
ಏನ ಅಲ್ಟ್ರಾನ್ ಹೊಡದ್ರ?
ಹಾ, ಹರ್ಕೋರಿ ಅನ್ನತೈತಿ. ಇನ್ ಮತ್ತೆ ಇಪ್ಪತ್ತು ರೇಟ್ ಕಡಿಮೆ ಮಾಡಿ ಕೊಡಕ್ರಿ ಅಂತ ಹೇಳ್ಕೊತ ಫೋನ್ ಹಚ್ಚಿದ್ರ ಅವ.
ಅಲ್ಲ, ಎಷ್ಟ್ ಲೀಟರ್ ಹಾಕಿದ್ರಿ ನೀವು ಅಂದ್ರೆ?
ಅವ.
ಅಲ್ಲ, ಎಷ್ಟ್ ಲೀಟರ್ ಹಾಕಿದ್ರಿ ನೀವು ಅಂದ್ರೆ ಎಕರೆಕ್ ಏನೇನ್ ಎಷ್ಟ್ ಪ್ರಮಾಣ ಯೂಸ್ ಮಾಡಿದ್ರಿ?
ಯಾವ್ದು ನಾ ರೀ ಅರ್ಧ ಒಂದ್ ಒಂದ ಅರ್ಧ ಲೀಟರ್ ರೀ ಇದನ್ ಕೊಟ್ಟಿನ್ರಿ. ಯಾವ್ದ್ರಿ ಇದನ್ನ ಸ್ವರಾಜ್ ರೀ.
ಹಾ.
ಅರ್ಧ ಲೀಟರ್ ಇದನ್ ಅಲ್ಟ್ರಾನ್ ರೀ.
ಹಾ.
ಒಂದ್ ನೈಂಟಿ ಒಂದ್ ಕೆಜಿ ನೈನ್ಟೀನ್ ಅಲ್ರಿ, ಒಂದ್ ಕೆಜಿ ಮ್ಯಾಗ್ನೀಷಿಯಂ ಸಲ್ಫೇಟ್ ರೀ.
ಹಾ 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 ಹಾ. ಬಾ ಬಾ.
ಅವ್ರದಾರ ಏನ್ ಹೊಡ್ಸ್ಯಾರ್ರಿ, ಅರ್ಧ ಲೀಟರ್ ಹುಸಿ ರೀ.
ಹಾ.
ಮತ್ತ ಅರ್ಧ ಲೀಟರ್ ಇಸಾಬಿನ್ ರೀ.
ಆಟ ಆದ್ರೂ ರಿಸಲ್ಟ್ ಬಂದಿಲ್ಲ ಅದ.
ಹಾ, ಆ ಟಾರ್ ಇದ್ರ ಬಂದೈತ್ರಿ ಕರೆ, ಇದ್ರ ಇದ್ರ ಪಟ್ಟೆ ಫರ್ಕ್ ಆಗಿರ್ತೈತ್ರಿ.
ಹಾ.
ಫುಲ್ ಪಟ್ಟೆ ಒಟ್ಟ ನೋಡಾಕ್ ಕೈನಿ ಕಾಣ್ತೈತಿ ಆತೈತ್ ನೋಡ್ರಿ.
ಇದು ಐತಿ.
ಹೊಟ್ಟೆ ಹಿಂಗ ಅಂಗೈಯ ದೊಡ್ಡ ದೊಡ್ಡ ಎಡ ಎಡಿಯತ್ತರಿ. ಅದನ್ನ ನೋಡಿದವನ ನನ್ ತಲಿ ಕೆಟ್ಟಿಗೆ ನಮ್ ಕೈ ಹಿಡಿಯತ್ತನ್ರಿ.
ದೇವ್ರ. <laughs> ಹ್ಮ್ ಹ್ಮ್.
ನಮ್ ಕೈ ಈಗ ನಾವ್ ಹೊಡ್ಯಾಕ್ ಶುರು ಮಾಡಿದ್ ನೋಡ್ ಅದನ್ನ ತಲಿ ಕೆಟ್ರಿ.